ಆಗೆ ಆಗೆ
ಶೇಖ ಮತ್ತು ಮಗ ಒಲಿಯುವ ಶಕ್ತಿ ಶೇಖ
ತುಮಗವಲಿವ ಶಕ್ತಿಯ
ಶೇಖ ಮತ್ತು ಮಗ ಒಲಿಯುವ ಶಕ್ತಿ. ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ ತಾರ ಆಗವ ಸಾರಥಿ ತಾಯಿ ನಮಗ ಆಗವ ಮೂರು ಮಂದಿಗಾಗವ ಸಾರಥಿಯ.
ಆಗವ ಸಾರಥಿಯ ಸಾರಥಿಯ ಆಗೆ ಆಗ ಆಗೆ ಆಗೆ
ಇಮಾಮ ಸಾಬ ನಿನ್ನ ನೆನೆಯ ತಾರ.
ಆಗವ ಸಾರಥಿಯ ಆಗವ ಸಾರಥಿಯ ಆಗೆ ಆಗ ಆಗೆ ಆಗೆ.
ಏನ್ ಹೇಳಕತ್ತೀರಿಪ್ಪ ಸರಿಜೋಡಿ ಕಲಾವಿದ್ರ ಮಾತಿಂದ?
ಮತ್ತಿನ್ನು ಚಾಲು ಮಾಡ್ಯಾರಲ್ಲ ಪರಮಾತ್ಮ ಸಾಧುರು ಹೊಸರು ಹೊಡ್ಕೊಂಡು ಬಂದಾರೆ ಒಮ್ಮೆ ತಂದಾನ.
ಹಾ ಕುಂಬಾರಿ ಗ್ರಾಮದವರ ಹಾಡಲಕ ಕರೆಸ್ಯಾರ ನಮ್ಮನ. ಹಾಡಿನ ಅರ್ಥ ಹಾಡಿನೊಳಗ ಸಿಕ್ಕ ಬಿದ್ದತಿ.
ಹೌದು
ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಬ್ಯಾರೆ ಐತಿ.
ಹೌದು
ಗದ್ದಲ ಜೀವಂತಪ್ಪ ಗುದ್ಲಿಂಗ ಇವ್ರಿಗೆ ಗುದ್ದೈತಿ.
ಅಂತ ಹೇಳ್ತಾರೆ.
ಇದ್ದ ದೇವರ ಇದ್ದಲ್ಲಿ ಮರೆತ ಬಿದ್ದ ದೇವರ ನೆನಸೋದಾತ ಮೊದಲ ಮನಗು ಹೊತ್ತ ಬಂತು ಎಂತ ಪದ್ಧತಿ
ಹೌದಾ? ಆ ದೇವರಲ್ಲಿ ಎಷ್ಟದ ತಮ್ಮ ನೀವೇ ಹೋಗಿ ಕೇಳ್ತೀವಿ.
ಅಂದ್ರ ಇದ್ದ ದೇವರು ಇದ್ದಲ್ಲಿ ಮರೆತ ಬಿದ್ದ ದೇವ್ರು ಈ ಏಳು ಇದ್ದ ದೇವ್ರ ಯಾವ್ದ, ಬಿದ್ದ ದೇವ್ರ ಯಾವ್ದ, ಇದ್ದ ದೇವ್ರ ಯಾವ್ದ, ಮನಗಿರೋ ದೇವ್ರ ಯಾವ್ದ ಅಂತ ನಾನು ಸಂಶಯ ಬರ್ತದ.
ಹೌದು ಹೌದು, ದೇವರುಗಳು ನಾಲ್ಕು ಮಂದಿ ಆತಲ್ಲ ಎಷ್ಟು?
ದೇವರೇ ಎಟ್ಟದಾವ ಇವು. ಒಂದು ಇದ್ದ ದೇವ್ರ, ಒಂದು ಬಿದ್ದ ದೇವ್ರ, ಒಂದು ಎದ್ದ ದೇವ್ರ, ಒಂದು ಮಂದ್ಯಾಗ ಹೋಗಿ ಅಲ್ಲಿ ತಿರುಗಾಡ್ಕೋತ ಕೂತೈತ್ ನೋಡಿದ ಗಂಡ ದೇವ್ರು, ಇದೊಂದು ದೇವ್ರ.
ಹೌದು ಹೌದಾ? ಯಾವ್ದು ದೇವ್ರ? ಹಾ, ನಾಲ್ಕು ದೇವ್ರ ಆಗುಲ್ಲ.
ಎಟ್ರಿ ಅದಾವ ದೇವ್ರುಗಳು.
ಎಷ್ಟದ ಮತ್ತುಮ್ಮ
ಅವ್ನಿಗೆ ಹೆಂಗಾಗೈತಿ ಗೊತ್ತೇನ್ರಿ?
ಹೆಂಗ
ಮನಮುಖಾಮಿನ ಚಟ ಬಿದ್ದೈತಿ ಅವ್ರಿಗೆ ಮೂರು ಮಂದಿ.
ಓ ಆರು ತಿಂಗಳು ಹಿಂಗ ಮೇಯವ, ಆರು ತಿಂಗಳು ಹಿಂಗ ಮೇಯವ.
ಆರ್ ತಿಂಗಳ ಈ ಕಡೆ ಬಾಯಿಲಿ ತಿನ್ನೋದು, ಮತ್ತ ಆರ್ ತಿಂಗಳು ಈ ಕಡೆ ಬಾಯಿಲಿ ಮೇಲೆ ಚಾಲು ಮಾಡೋದು.
ಹಾ, ಇಸಿಲೆ
ಹಂಗೇನು ಮಾಡ್ಲಕ್ ಹೋಗ್ಬೇಡ್ರಿಪ್ಪ, ಶಾನೆ ಇರ್ತೀರಿ ಕರ್ಸ್ಯಾರ ನಿಮ್ಮನ್ನ.
ಹೌದಾ?
ಅದಕ್ಕೆ ಏನು ಕೇಳತ್ತೇರು?
ಏನಂತ ತಂಗಿ?
ಪ್ರಥಮದೊಳಗ ಕೋಡಗಳ ಬಸವಣ್ಣಪ್ಪ ಎಟ್ಟಿದ್ವತ್ರಿ, ಎಂಟು ಕೋಡದಾವತ್ರಿ.
ಹಾ ಹಾ, ಎಷ್ಟಿದ್ವತ್ರಿ? ಹಾ, ಎಂಟತ್ತು ಒಬ್ಬ ಹೇಳ್ತಾನ, ಒಬ್ಬ ಏನ್ ಹೇಳ್ತಾನ, ಏಳು ಹತ್ತು ಒಬ್ಬ ಅಂತಾನ.
ಕೋಡಗಳು ಇದ್ದದು ಪ್ರಥಮ ಶಾಸ್ತ್ರ ಹೇಳ್ತತಿ, ಏಳು ಕೋಡ್ ಹೇಳ್ತತಿ.
ಹೌದಲ್ಲ?
ಆ ಏಳು ಕೋಡಿ ಹೋಗಿ ಆಮ್ಯಾಲ ಮೂರು ಕೋಡಾಗಿ ಮೂರು ಕೋಡ್ ಹೋಗಿ ಕಲಿಯುಗದೋಗಿ ಎರಡು ಕೋಡ್ ಉಳ್ಕೋತ ಬಂದಾವ.
ಹೌದು ಹೌದು ಹೌದಲ್ಲ?
ಏಳು ಕೋಡ್ ಆಗ್ಬೇಕಾದ್ರೆ ಐದು ಕೋಡ್ ಅವನ ತಲೆಯಾಗ ಉಳ್ದಾವು.
ಹಾ,
ಎರಡು ಕೋಡ್ ಏನಾಗ್ಬೇಕಾಗೈತಿ ಸದ್ದ ಈಗ ಬಸವಣ್ಣಪ್ಪಗ ಅದಾವ.
ಅದ ಹೌದು.
ಅಲ್ಲಿ ಎಷ್ಟು ಉಳಿದು?
ಎಷ್ಟ್ರಿ?
ಐದು ಉಳಿದು.
ಹೌದಲ್ಲ?
ಐದು ಕೋಡಿ ಏನಾಗಿ ಉಳ್ದಾವ, ಯಾರ ಮನ್ಯಾಗ ಅದಾವ ಅಂತ ಕೇಳ್ತಾರ ಅವ್ರು.
ಕೇಳ್ತಾರಲ್ಲ ಗಂಡ ಹಾಡ
ಹೇಳ್ತಾನೆ ಕೇಳಿ ನಿನ್ನ ಪ್ರಶ್ನೆದ ಉತ್ತರ.
ತಗೋ ತಮ್ಮ ಬರ್ಕೋ.
ಒಂದ ಕೂಡ ಕಾಮನ ಬಿಲ್ಲಾಗಿ ಉಳಿದೈತಿ, ಒಂದ ಕೂಡ ಉಳಿಗೆ ಆಗೈತಿ.
ಹೌದಲ್ಲ? ಹ ಆಗಿದ್ಲ?
ನೋಡ ನೀವು ಸಮಗಾರ ಮನ್ಯಾಗ ಉಳಿ ಐತಿ, ಒಂದು ಕೋಡ ಉಳಿ ಆಗೈತಿ, ಇನ್ನೊಂದು ಕೋಡ ರೆಪಿಗೆ ಆಗೈತಿ, ಇನ್ನೊಂದು ಕೋಡ ಕೊಂಬಿಸಿಂಗ್ಯನ ಕೈಯಾಗ ಕೊಂಬಾಗಿ ಉಳಿದೈತಿ.
ಹೌದು ಹೌದು ಆಗಿದ್ಲ. ಇನ್ನೊಂದು ಕೋಣ
ಒಂದ ಕಾಮನ ಬಿಲ್ಲ ಆತು, ಒಂದು ಉಳಿ ಆತು, ಒಂದು ರೆಪಿಗೆ ಆತು, ಒಂದ ಕೊಂಬಿಸಿಂಗ್ಯನ ಮನ್ಯಾಗ ಕೊಂಬಾಗಿ ಉಳಿಯುತ್ತೆ.
ಭೂತಲ್ಲ. ಹ ಕೊಂಪಾಯ್ತಲ್ಲ. ಹೌದು ಹೌದು.
ಇನ್ನೊಂದು ಕೋಡ ಹಸುದರ ಕೈಯಾಗ ಒಂದು ಬಡಿಗಿರ್ತೈತಿ ನೋಡ್ರಿ, ವಾಂಕ ಕೈಯಾಗ ವಾಂಕ ಬಡಿಗಿರ್ತೈತಿ, ಒಂದ್ ಆದಾಗಿ ಉಳಿತ.
ಇನ್ನೊಂದು ಕೋಣ ಯಾವ್ದ್ರಿ? ಹೌದಲ್ಲ? ಇರ್ತೈತಿ ಇರ್ತೈತಿ. ಉಳಿತಿಲ್ಲ.
ಇನ್ನೆರಡು ಕೋಡ ನಿನ್ನ ತಲೆ ಮ್ಯಾಗ ಉಳ್ದಾವ.
ಆ ಉಳ್ದಾವ.
ಅವು ಐದ ಇವ್ ಎರಡು ಏಳು ಕೋಡ, ಅದು ಎಂಟು ಕೋಡದ ಅಂತ ಹೇಳ್ತಿ.
ಅದು ಇವ
ಇನ್ನೊಂದು ಎಕ್ಸ್ಟ್ರಾ ಯಾವ್ದೈತಿ ಅದ್ರ ಹೆಸರೇನ, ಅದು ಏನಾಗಿ ಉಳ್ದೈತಿ ನೀ ಬಂದ್ ಹೇಳ.
ಹಾ ಮುಂದೆ ಯಾವನ ಹೇಳಬೇಕಿದ್ರೆ ಯಾಕೆ ಕೋಣ?
ನಮಗ್ರೇ ಏಳು ಸಿಕ್ಕಾವ, ಏಳು ನಾವು ಹೇಳಿದೀವಿ.
ಹೌದಾ? ಏ ಹೇಳು.
ಇನ್ನು ಒಂದ್ ಐತಿಲ್ಲ ಎಕ್ಸ್ಟ್ರಾ ಎಂಟದಾವ ಅಂತ ಹೇಳಿಲ್ಲ.
ಆ ಹೇಳಂದ್ರಲ್ಲ,
ಆ ಎಂಟನೇ ಕೋಡದ ಹೆಸರು ಏನೋ, ಅದು ಯಾರ ಮನ್ಯಾಗ ಐತಿ, ಏನಾಗಿ ಉಳ್ದೈತಿ.
ಈ ಯಾವ ಜಾಗದಾಗ ಐತಿ ಸದ್ಯಗ?
ಮತ್ ಇವು ಐದು ಹೋಗಿ ನಡಬಾರಕ್ಕೊಮ್ಮೆ ಮೂರವು, ಯಾಕಂದ್ರ ಮೂರು ಕೋಡಿ ನಾವು ಬಿದ್ದ
ಹ ಹಾ ಇದ್ರಲ್ಲ ಯಾರು?
ಅವ ಮುಕ್ಕಾಲ ಬಸವಣ್ಣ ಮೂರು ಕೋಡಿ ನಾವಿದ್ದ.
ಹೌದಲ್ಲ? ಇದ್ರಲ್ಲ.
ಮೂರು ಕೋಡು ಹೋಗಿ ಸದಾ ನೋಡು ನೀವು ಎತ್ತುಗಳಿಗೆ ಎರಡು ಕೋಡ ನಡು ಒಂದು ತೆಗ್ಗು ಬಿದ್ದೈತಿ, ಅಲ್ಲಿ ಒಂದು ಕೋಡಿತ್ತು ಕೋಡು ಮುರಿದೈತಿ.
ಹಾ
ಅದ ಎತ್ತ ಎಷ್ಟ ವಾಂಡ್ ಐತಿ ಅಂದ್ರು ಆ ಏನ ತೆಗ್ಗು ಬಿದ್ದೈತಿ, ತೆಗ್ಗು ಬಿದ್ದಿರೋ ಜಾಗನ್ಯಾಗ ತುರಿಸಿದ್ರ ಜಾಗದ ಮ್ಯಾಗ ವಾಂಡಿರುವಂತ ಎತ್ತ ಸಹಿತ ಗಪ್ಪ ನಿಂದಿರ್ತೈತಿ.
ಹೌದು. ಹ ಏನ್ ಇದ್ರತಂದ್ರ ಇವ ಯಾಕ?
ಯಾಕ ಆ ಕೋಡ ಮುರಿದಿರೋ ಜಾಗ ತುರುಸಾಟ್ಲೆ ಸಮಾಧಾನ ಆಗ್ತತಿ, ಶಾಂತ ನಿಂದಿರ್ತೈತಿ.
ಹೌದು ಹೌದಿಲ್ಲ.
ಅಲ್ಲಿ ಒಂದ್ ಇತ್ತ ಕೋಡ, ಅದು ಕೋಡ ಒಂದೊಂದ್ ಚೀಸಾಗಿ ಉಳ್ದಾವ.
ಏ ಅಲ್ಲಿ ಒಂದು ಇದ್ದಾರಲ್ಲ. ಏ ಉಳ್ದ ಜಗತ್ತಿನ ಒಳಗೆ.
ಆ ಅದನ್ನ ಕೇಳ್ರೆ ಹೇಳ್ಯಾನ ನೀವು
ಹೌದು. ಏನ್ ಹೇಳ್ತಾರೋ ಹೇಳ್ಕೋತಾರೋ ಯಾರಿಗೆ ಗೊತ್ತು?
ನೋಡೋಣ ಶಾನೆ ಬಾಳದವರು.
ಏ ಸಣ್ಣದಲ್ಲ.
ಈಗೇನ್ ಹೇಳತ್ತೀರಿಪ್ಪ?
ಏನಂತ ಹೇಳ್ತಾನ ತಂಗಿ?
ಒಟ್ಟ ಹೆಣ್ಣ ಇಲ್ಲ ಗಂಡ ದೇವ್ರ ಐತಿ ಅನ್ಕೋತ ಹೇಳ್ಕೊತ ಬಂದಾರ.
ಹಾ ಏ ಬಂದಾರ ಬಂದಾರಲ್ಲ.
ಅದಕ್ಕೆ ನಮ್ಮ ಕವಿಗಳೇನ್ ಹೇಳತ್ತೀರಿ?
ಏನಂತ ಹೇಳ್ತಾರೆ ಬಾ?
ಈ ಗಂಡ ದೇವ್ರು ಹುಟ್ಟಿದ್ದ ನಮ್ಮ ಹೆಣ್ಣಿನ ಕೈಯಾಗ ವಾದ ಐತಿ ನಂದು ನೋಡಿ.
ಹೌದು ಹೌದಲ್ಲ. ನಡಿ.
ಆದಿಯುಗ ಹಿಡದ ಆದಿಶಕ್ತಿ
ಹೌದು.
ಏ ಓದಿ ನೋಡವೇ ದಿನ ಗೋಟ ವಾದ ವಿವಾದ ನಡೆಸೇದ್ಯು ಆಡಮೋಟ ನಿನ್ನಂತ ಕಸುಮುಳ ಹಾಡಂಗ ನೋಡಿ ಘಾಟ.
ಆಡ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಆಯ್ತವಾ?
ಏ ಕೊಳ್ಳಾಗ ಕಟ್ಟಿವ ಹಳಿ ಮ್ಯಾಟ ತಿಂದಿಯೋ ಏಟ. ಏ ಕೊಳ್ಳಾಗ ಕಟ್ಟ್ಯಾರ ಏಳಂಟ ತಿಂದಿವ.
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ. ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ. ಪರಬ್ರಹ್ಮ ಹುಟ್ಟಿ
ಹೌದಲ್ಲ?
ಪರಂ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬ.
ಹೊಟ್ಟೆ ಬಂದ. ಹೌದು.
ಏ ಪಾರ್ವತಿ ಮಗನಾದ ನೀಲಕಂಠ.
ನೀಲಕಂಠ.
ಪರಶಕ್ತಿ ರಚಶಾಳ ದಿಕ್ಕಗಳ ಎಂಟ. ಕತ್ತಿ ಗೊತ್ತ ಇಲ್ಲೋದು ತೆಗಿ ಬ್ಯಾಡ ತೊಂಟ.
ತಾಯಿ ಬೇಡ ತಾಂಟ.
ಏ ಹರದಿ ಹೃದಯದಿ ಹರ ಜನಿಸಿದ ಖಾರೆ.
ಹೌದು.
ಏ ನಿನಗೇನ ಗೊತ್ತಾದ ಗರ್ವೇಷ್ಟ ಕೇಳ ಕಿವಿ ಕ್ವಾಟ. ಏ ನಿನಗೇನ ಗೊತ್ತಾದ ಗರ್ವೇಷ್ಟ ಕೇಳ. ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಹೌದು.
ಏ ಶಕ್ತಿ ಪುರಾಣ ಹಿಂಗ ಬರದಿಟ್ಟ. ಆಕಿದಿಂದ ಬ್ರಹ್ಮ ಅದು ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟಪಾಟ. ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ.
ಹೌದು ತಂಗಿ.
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ನೋಡು ನೀ ಸ್ಪಷ್ಟ.
ಬರಬೇಕ.
ಏನ್ ಹೇಳ್ತಾರೆ?
ಏನಂತ ತಂಗಿ?
ಯಾರಿಂದ ಯಾರು ಹುಟ್ರಿ, ಯಾವಾಗ ಹುಟ್ರಿ, ಯಾವ ಗ್ರಂಥದಾಗ ಬರೆದಿಟ್ಟೈತೆ ಕೇಳತೈತಿ ನಿನಗ.
ಹೌದು ಹೌದು
ಪರಂಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಬಂದ.
ಪಾರ್ವತಿಗೆ ಮಗನಾದ ನೀಲಕಂಠ ಪರ ಶಕ್ತಿ ರಚಶಾಳ ದಿಕ್ಕಗಳ ಎಂಟ.
ಹೌದು ಹೌದು.
ಕತ್ತಿ ಗೊತ್ತ ಇಲ್ಲದ ತೆಗಿಬ್ಯಾಡ ಸುನ್ನಾಳ ಕತ್ತಿ.
ಆ
ನನ್ನ ಸಂಗಾಟ ತಳ ಬುಡ ಗೊತ್ತಿಲ್ಲ ತೆಗಿಬ್ಯಾಡ ನನ್ನ ಸಂಗಾಟ ತಂಟ.
ಹೌದು ಹೌದಿಲ್ಲ.
ಹರದಿ ಹೃದಯದಿ ಹರ ಜನಿಸಿದ್ದ ಕರೆ.
ಏ ಖರೆ ಐತಿಲ್ಲ.
ಗಿರವಾಣಿ ಗ್ರಂಥ ಹಿಂಗ ಬರದಿಟ್ಟ ತಮ್ಮ ಓದಿ ನೋಡು ನೀ ಸ್ಪಷ್ಟ.
ಹೌದು ಹೌದು.
ಯಾವ ಗ್ರಂಥ?
ಯಾವುದು?
ಗಿರವಾಣಿ ಗ್ರಂಥದೊಳಗ ಬರೆದಿಟ್ಟಾರ.
ಹೇಗೆ ಬರೆದಿಟ್ಟಾರಲ್ಲ.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಹೌದು.
ಶಕ್ತಿ ಪುರಾಣ ಹಿಂಗ ಬರೆದಿಟ್ಟ.
ಹೌದ.
ಲಕ್ಷ್ಮೀ ಜಡಿ ಒಳಗಿಂದ ನಾರಾಯಣ ಹುಟ್ಟ್ಯಾನಂತ ಶಕ್ತಿ ಪುರಾಣ ಹೇಳ್ತತಿ.
ಖರೆ ಖರೆ ಐತಿಲ್ಲ.
ಆ ಯಾವ ಪರಬ್ರಹ್ಮ ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ ಶಕ್ತಿ ಪುರಾಣ ಬರದಿಟ್ಟ.
ಹೌದು. ಹಾ ಸರಿ ಐತಲ್ಲ.
ಆಕಿದಿಂದ ಬ್ರಹ್ಮ ಆದ ಪ್ರಕಟ.
ಪ್ರಕಟ ಆಗ್ಯಾನ್ರಲ್ಲ
ಅಖಿಲ ಸಕಿಲ ಓದಿ ನೋಡ ಝಟ್ಪಟ.
ಜಗಪಟ.
ನಾರಿ ಹಣಿ ಒಳಗ ನವಕಾಂಡ ಜನಸಿ ಬಂದು,
ಹೌದು ಖರೆ.
ಒಂದು ಕಾಂಡ ಅಲ್ಲ ಎರಡು ಕಾಂಡ ಅಲ್ಲ ನವಕಾಂಡ.
ಹೌದು ಹೌದಲ್ಲ.
ನಾರಿ ಹಣಿಯಿಂದ ನವಕಾಂಡ ಜನಿಸಿ ಬಂದು ಇದನ್ನ ಹಿಂಗ ಬರದಿಟ್ಟೈತಿ ತಮ್ಮ ದೇವಿ ಪುರಾಣದೊಳಗೆ.
ಹೌದು ಹೌದು ಇವ
ನಿಂದ್ಯಾವ ಪುರಾಣ ಬಂದ ಹೇಳಿ ಇಲ್ಲ, ನಿಮ್ಮ ಅವ್ವಗಳಿಲ್ಲ, ನಿಮ್ಮ ಅವ್ವಗಳನ್ನ ತಯಾರು ಮಾಡಿದವ್ರು ನಾವತ್ ಹೇಳು.
ಓ ಬಂದು ಹೇಳ ನೋಡುನು.
ನಂದು ಮಾತ್ರ ಆಧಾರ ಐತಿ ನೋಡಿ, ಕಿಂತ ಗ್ರಂಥ ಕಿಂತ ಟೈಮ್ದೊಳಗೆ ನಿಮ್ಗೆ ಹುಟ್ಟಿಸೇವ ನಾವು.
ಹೌದು ಹೌದಲ್ಲ.
ನೀಲಕಂಠ ತಾಯಿ ಮಗ ಆಗ್ಯಾನ.
ಏ ಆಗ್ಯಾನ್ರಲ್ಲ.
ಪರಬ್ರಹ್ಮ ಹುಟ್ಟಬೇಕಾದ್ರ ಶಕ್ತಿದಿಂದ ಹುಟ್ಟ್ಯಾನ.
ಏ ಹುಟ್ಟ್ಯಾನ
ನಾರಾಯಣ ಹುಟ್ಟಬೇಕಾದ್ರ ಲಕ್ಷ್ಮೀ ಜಡಿದಿಂದ ಹುಟ್ಟ್ಯಾನ.
ಹುಟ್ಟ್ಯಾನಲ್ಲ.
ಮ ಇವ್ರ ಕಡೆ ಇವ್ರು ಹುಟ್ಟಬೇಕಾದ್ರ ನಮಕೆ ನೀವು ಸಣ್ಣಾರು ಹೋದ್ರಿ ಗಂಡ ಹಡವ್ರು.
ಹಾ ಭಾಳ ಸಣ್ಣ ಅವರು.
ನೀ ನನ್ನ ಮುಂದಿನ ಬಚ್ಚೆ, ನೀನೇ ಹುಟ್ಟಿಂದ ಕಣ್ಣು ತೆರೆದಿ ಎಟ್ಟು ದೊಡ್ಡದು ಮಾತಾಡ್ಲತ್ತಿದೀವ ನನ್ನ ಕಾಲಾಗಿನ ಕರ.
ಆ ಬಚ್ಚ ಬಗಲ್ ಬಚ್ಚ. ಹ್ಞೂ ಎಷ್ಟು ಸಡನ್ ಹಾಡ್ತಾನ ನೋಡ.
ಹಾ
ಹಿಂದ್ಕೊಂಡ್ ಹಿಂದ್ಕೊಂಡ್ ಮುಂದ್ ಹಿಂದ್ಕೊಂಡ್
ಅವ ಹಿಂದಕ್ಕೊಮ್ಮೆ ಮುಂದಕ್ಕೊಮ್ಮೆ ಎದಕ್ ಸರದೇಳ್ತಾನ ನಿನಗ್ ಗೊತ್ತಿಲ್ಲ. ಅದು ಅದು ಒಂದ ಜಾಗನ್ಯಾಗ ನಿಂದ್ರ ಬಿಡಂಗಿಲ್ಲ ಅವಂಗ.
ಯಾಕ ಹೆಂಗ?
ಒಳಗ ಮೂಲಾದಿಯಾಗಿ ತಿಳ್ಕೊಲಕ್ ಚಾಲು ಮಾಡ್ತತಿ ಅದು ಒಂದ ಜಾಗನ್ಯಾಗ ನಿಂತ್ರ ಸರದೇಡ್ಬೇಕಂದ್ರ ಸಮಾಧಾನ ಆಗ್ತೈತಿ ಅದು ಅವಂಗ.
ಆ ಹೌದ ಗಂಡ ಹಾಡ ಹೌದ ಹೌದು ಹೌದಲ್ಲ.
ಹಾ ಅದಕ್ಕ ಈಗೇನ್ ಹೇಳತ್ತೇರು?
ಹಾ ಏನಂತ ಹೇಳ್ತಾರೆ ನಮ್ಮ ಕವಿಗಳು?
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲ,
ಬಗಲಾಗ ಬಗಲ ತಾಯಿ ಬಗಲಾಗ
ಕೂಡಿ ಉಂಡರು ಒಂದೇ ಆಗಲಾಗ.
ಆಗಲ
ತೆತ್ತಿಸ್ ಕೋಟಿ ದೇವತೆಯರೆಲ್ಲ ತಗಲ್ಯಾರ
ತಾಯಿ ಬಗಲಾಗ ಬಗಲ ತಾಯಿ ಬಗಲಾಗ
ಆಗಮ ನಿಗಮ ಭೋಗೋಲ ತ್ವಗಲಾಗ. ಮುಖ್ಯ ಮೂಲ ಸ್ತಂಭ ಹಿಂಗ ಬರದ
ಮುಗಲಾಗ ಬಗಲಾಗ ಇಟ್ಟರು ಮುಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲ. ಏ ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ ಅರಿ ಮುಟ್ಟ. ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ ಅರಿ ಮುಟ್ಟ.
ಹೌದು.
ಏ ಅಂಧಕಾರ ಆದ್ರ ದುಂದ ತಿಳಿಗೊಟ್ಟ. ನಿನಗ ಮಂದಮತಿ ಅಂತಾರ ಚರಕಾಟ. ಏ ಅನ್ನ ಅದಕ್ಕಿನ್ನ
ಆದಿಶಕ್ತಿ ಕಮಾನ
ಏ ಕೊಳ್ಳಾಗ ಕಟ್ಟ್ಯಾರ ಏಳಂಟ ತೇಂದಿ.
ಆಗೆ ಆಗ ಆಗೆ ಆಗ.
ಮತ್ತೇನ್ ಹೇಳ್ತಾರೆ?
ಮತ್ತೇನು ಹೇಳ್ತಾನೆವ?
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ, ಕೂಡಿ ಉಂಡಾರ ಒಂದೇ ಅಗಲಾಗ, ತೆತ್ತಿಸ್ ಕೋಟಿ ದೇವತೆಯರೆಲ್ಲ ತಗಲ್ಯಾರ ತಾಯಿ ತೊಗಲಾಗ.
ಹೌದು ಹೌದವ. ಹೌದಲ್ಲ. ಹೌದು ಹೌದಲ್ಲ. ತಗಲ್ಬಿಟ್ಟು ಯಾರು ಹುಟ್ಟಿಲ್ಲ.
ಒಮ್ಮೆ ತಾಯಿ ತೊಗಲಾಗ ತೊಗಲಿದ್ದು ಯಾಕಂದ್ರೆ ಹೋಗಿ ತೊಡಕಿದ್ದು ಖರಿ ಅದರಿ.
ಖರೆ ಐತಲ್ಲ. ಹೆಂಗ ಹೆಂಗ್ರಿ
ಹೆಂಗ ಯಾವ ದೇವತೆಯರ ಸಂಖ್ಯೆ ಎಷ್ಟಿತ್ತು, ದೈತರ ಸಂಖ್ಯೆ ಎಷ್ಟಿತ್ತಿಪ್ಪ?
ಎಷ್ಟಿತ್ತೇವ?
ಮೂವತ್ತ ಮೂರು ಕೋಟಿ ದೇವತೆಯರಿದ್ರು, ಅರವತ್ತಾರು ಕೋಟಿ ದೈತ್ರಿದ್ರು.
ಹೌದ್ರಲ್ಲ.
ಈ ಅರವತ್ತಾರು ಕೋಟಿ ದೈತ್ರ ಮನುಷ್ಯನೊಳಗ ಒಂದು ಹಠ ಹೊಕ್ಕಿತು.
ಹೆಂಗ್ರಿ?
ಇವ್ರ ಮೂವತ್ತ ಮೂರು ಕೋಟಿದಾರ, ನಾವು ಅರವತ್ತಾರು ಕೋಟಿ ಇದೀವ.
ಹೌದು ಹೌದಲ್ಲ.
ಆ ಇವ್ರ ಮೂವತ್ತ್ ಮೂರು ಅಂದ್ರೆ ನಮಕಿ ಒಂದು ಪಟ್ಟು ಕಮ್ಮಿ ಆದ್ರ ಇವ್ರನ್ನ ಹೊಡೆದ ಓಡಿಸಿ ದೇವಲೋಕ ನಾವ ಯಾಕೆ ಆಳಬಾರ್ದು ಅನ್ನುವಂತ ಇಚ್ಛಾ ತಾಳಿದ್ವು ದೈತ್ರ.
ಹೌದು. ಏ ಕಡಿಮೆ ಆದ್ರಲ್ಲ. ಹೌದು, ಮುಂದೆ ಏನಾಯ್ತವ?
ಹೊಡೆದ ಓಡಿಸ್ಬೇಕಂತ ಹೇಳಿ ತಿಳ್ಕೊಂಡ ದೇವಲೋಕದೊಳಗ ಮೂರು ಲೋಕದೊಳಗ ಹೊಕ್ಕ ಕಾಗಾಳಿ ನಡೆಸಿರ.
ಹೌದು ಹೌದು.
ಆ ಯಾವ ಮೂರು ಲೋಕದೊಳಗ ದೈತ್ರ ಬಂದ ಕಾಗಾಳಿ ಮಾಡುವಂತ ಟೈಮ್ದೊಳಗ ಸ್ವತಃ ಇವರ ಬ್ರಹ್ಮ ವಿಷ್ಣು ಮಹೇಶ್ವರ ಇಂದ್ರ ಚಂದ್ರ ವರುಣ ಗರುಡ ಈ ತೆತ್ತಿಸ್ ಕೋಟಿ ದೇವನ ದೇವತೆಯರೆಲ್ಲ ಆದಿಶಕ್ತಿ ಪಾದಕ್ಕೆ ಹೋಗಿ ಮೊರೆ ಹೊಕ್ಕರ.
ಹ ಹೌದಾ? ಖರೆ ಐತೆ ತಂಗಿ. ಮುಂದೆ ಏನಾಯ್ತವ?
ಅವಾಗಂದ್ರ ತಾಯಿ ಆದಿಶಕ್ತಿ ಇವತ್ತು ನಿನ್ನ ಪಾದಕ್ಕೆ ಬಂದ ಶರಣಾಗಿದೀವಿ.
ಹ
ಯಾಕಂದ್ರ ನಮಗ ದೈತ್ರ ಬೆನ್ನತ್ಯಾರ ಅವ್ರ ಅರವತ್ತಾರು ಕೋಟಿ ಅದಾರ, ನಾವು ಮೂವತ್ತ್ ಮೂರು ಕೋಟಿ ಇದೀವ.
ಆಗ್ಯಾವಲ್ಲ. ಹೌದು,
ಇಬ್ಬಿಬ್ರು ಬಂದು ನಮಗ ಒಬ್ಬೊಬ್ಬರಿಗೆ ಗಂಟು ಬಿದ್ರ ನಾವು ತಡೆಯಂಗಿಲ್ಲ.
ಖರೆ ಐತಲ್ಲ.
ಇವತ್ತು ನೀನ ನಮಗ ಕಾಲ ಕಾಪಾಡಕಿವ, ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದಕ್ಕಿ ನೀನು ಇವತ್ತು ನಿನ್ನ ಪಾದಿಗೆ ಬಂದು ಬಿದ್ದೀವಿ, ನಿನ್ನ ಉಡಿ ಒಳಗ ಹಾಕುವ ಅಂದಾಗ ಕಾಲ ಕಾಪಾಡತ್ ಹೇಳಿ ಬಿದ್ದು ಒದ್ದಾಡ್ಲತ್ರಕಿ ಪಾದ ಮ್ಯಾಲ.
ಹೌದು. ಅವಾಗ ಏನಾಯ್ತವ? ಹೌದಿವ.
ಅವಾಗಂದ್ರ ಆದಿಶಕ್ತಿ ಹೊಟ್ಟೆಲೆ ಹುಟ್ಟಿದ ಬಿಡ್ತನ ಕರೆ ಬಾಯಿ ಹೇಳಕಿ ನಾನು ಸಾಕ್ಷಾತ್ ಒಂದು ಆಕಳಾಗಿ ನಿಂದಿರ್ತನ, ನಾ ಆಕಳಾಗಿ ನಿಂದಿರ್ತನೋ, ನಾನು ಹೊಟ್ಟೆ ಒಳಗ ಎಟ್ಟದಿರ್ಲ ದೇವತೆ ದೇವನ ದೇವತೆಯರೆಲ್ಲ ಬಂದು ನನ್ನ ಹೊಟ್ಟೆ ಒಳಗ ಅಡಕ್ ಹಾಕೊಂಡ್ರಿ ಅಂದಳಕಿ.
ಏನಂತ ಏನಂತ ಹೇಳ್ತಾರ ತಾಯಿ? ಹೌದು, ಖರೆ ಐತಲ್ಲ. ಹೌದುವಾ?
ನಾನು ಹೊಟ್ಟೆಯಾಗ ಅಡಕ್ ಹಾಕೊಂಡ್ರಿ ಅಂದಾಗ ತೆತ್ತಿಸ್ ಕೋಟಿ ದೇವನ ದೇವತೆಯರೆಲ್ಲ ಹೋಗಿ ಅಡಕಾಯಿ ಕೂತ್ರ ತಾಯಿ ಹೊಟ್ಟೆಗ ಆಕಳ ಹೊಟ್ಟೆಗ ಕೂತ್ರ ಹೋಗಿ ಆಕಳ ಹೊಟ್ಟೆಗ ಕೂತಾಗ ಯಾವ ಆದಿಶಕ್ತಿ ಆಕಳ ಕೂತಳ ಅಂತಲೇ ಈಗ ಸದ್ಯಕ್ಕ ಆಕಳ ಪೂಜೆ ಆಗ್ತೈತಿ.
ಅಂದಾಗ ಮುಂದೆ ಏನಾಯ್ತು? ಹೌದು ಹೌದಲ್ಲ. ಹ ಆಗ್ತದಲ್ಲ ಭೂಮಿ ತಲೆ ಮೇಲೆ.
ಮಾರಿ ಹಿಡ್ಕೊಂಡ ಕಾಲ ಕುರು ಹಿಡ್ಕೊಂಡ ಮ್ಯಾಲ ಕೋಡಿ ಹಿಡ್ಕೊಂಡ ಬಾಲ ಮುಕ್ಕುಳಿ ತಕ ಸಹಿತ ಪೂಜೆ ಆಗ್ತೈತಿ.
ಆಗ್ತೈತಿ.
ಯಾಕ ತೆತ್ತಿಸ್ ಕೋಟಿ ದೇವಾನ ದೇವತೆಯರ ತುಂಬಿ ತುಳುಕ್ಯಾರ ಆಕಳ ಹೊಟ್ಟೆಗ ಅಂತಲೇ ಬರೇ ಒಂದು ವಾಸ್ತುಕ ಮನಿ ವಾಸ್ತುಕ ಮಾಡೋದಿತ್ತಂದ್ರ ವಾಸ್ತುಕ ಶಾಂತಿ ಆಕಳನ ಹೋಗಬೇಕು ಮನ್ಯಾಗ ಗೂಳಿ ಹೋಗ್ಲಕ್ಕ ಬರಂಗಿಲ್ಲ.
ಯಾಕ್ರಿ? ಹೌದು. ಹ ಯಾಕ?
ಗೂಳಿ ಒಳಗ ದೇವ್ರುಗಳು ಇಲ್ಲ, ಸಗಣಿ ಅಟ್ಟ ತುಂಬೈತಿ.
ಇಲ್ಲ. ಹೌದು ಹೌದಿಲ್ಲ.
ಆಕಳ ಒಳಗ ದೇವತೆಯಾರ ಅದಾರ, ಒಳಗ ಅದಕ್ಕ ಎಂಟ್ರಿ ಐತಿ ನೋಡ್ರಿ ನೀವು.
ಹಾ, ಅಡಕಾಗಿರ್ಲಿ. ಹೌದು
ಆಕಳನ ಒಳಗ ಒಯ್ತಾರ, ಆಕಳನ ಹೋಗಿಸಿಂದ ಕಾಲ ಇಟ್ಟು ಮಲ ಮೂತ್ರ ಮಾಡಿತಂದ್ರ ಅವ್ರ ಮನೆಗೆ ಉದ್ಧಾರ ಅಂತ ಹೇಳ್ತಾರ.
ಹೌದು ಹೌದಿಲ್ಲ. ಹೌದಿಲ್ಲ.
ಆ ಮಾದ ಗುಳಿ ಈ ಲಾಕ ಕೊಟ್ಟು ಸುಣ್ಣಾಳ ಗುಳಿ ತಂದಿರ್ತೀನಿ, ಬೆಂಕಿ ಹಚ್ಚೋದು ಇದನ್ನ.
ಐತಿ. ಇದನ್ನ ತಗೊಂಡು ಏನ್ ಮಾಡುದು?
ಇದು ಬರೀ ಇದು ಬಾಡಿಗೆ ಐತಿ, ನಾ ಮತ್ತವ್ರ ಹೊಲ್ದಾಗ ದುಡಿಲಕ್ಕ ಕಳ್ಸುದು ಇದನ್ನ.
ಹೌದು ಹೌದಲ್ಲ.
ಆದ್ರೆ ಹೆಣ್ಣು ಆಕಳಿಂದ ತೆಗೆದು ಹಂಗಲ್ಲ, ಆಕಳನ ಬೇರೆ ಗೂಳಿ ಬೇರೆ.
ಐ ಹೆಂಗ್ರಿ?
ಅಂದ್ರೆ ಆಕಳ ಜೋಡಾದಿತ್ತು ನಾ ಗೂಳಿ ಹಂಗ.
ಏ ಆಗುದಿಲ್ಲ ಇದು ಗೋಳಿ. ಹೌದು.
ಅದಕ್ಕೆ ಏನಾಗ್ತದಪ್ಪ ಅಂದ್ರ ನಿಮ್ಮ ದೇ ದೇವಲೋಕದೊಳಗಿನ ದೇವತೆಯರನ್ನೆಲ್ಲ ಕಾಪಾಡಿ ದೈವ ದೈತ್ರ ಕೈಯಾಗಿನ ಸಂರಕ್ಷಣೆ ಮಾಡಿ ದೇವಲೋಕ ಸಂರಕ್ಷಣೆ ಮಾಡಿದ ನನ್ನ ಹೆಣ್ಣು ದೇವರ.
ಏನಾಗ್ತೈತವ? ಹೌದ, ಖರೆ ಐತಲ್ಲ.
ಬ್ರಹ್ಮ ವಿಷ್ಣು ಮಹೇಶ್ವರ ಏನು ಸುಗ್ಗಿಯ ಕಬ್ಬ ಕಡ್ಲಕ್ ಹೋಗಿದ್ರ ಮೂರು ಮಂದಿ?
ಇಲ್ಲ ತೊಗರಿ ಕಾಲಿ ಕಿತ್ಲಾಕ್ ಹೋಗ್ಯಾವ.
ಹಂಗೇನ್ ಇರಂಗಿಲ್ಲ.
ಹಾ,
ಆ ದಗದ ನಿನ್ನ ಕೈಲಿ ಅಲ್ಲ, ಆ ಗಡಿನೂ ನೀ ಅಲ್ಲ.
ಏ ನಿನಗೂ ನಿನಗೂ ಇಲ್ಲ.
ಶಾನ್ಯ ಬಾಳ್ದಿ ಶಾನ್ಯ ಬಾಳ್ದಿ ಅಂದ್ರ ತಮ್ಮ ಯಾಕೆ ಹೋಗಿದಿ ನನಕಿ ಒಂದು ಪೂಟ ಅಂತ್ರ ಜಿಗಿಲತ್ತೇನು.
ಏ ಜಿಗಿಲತ್ತಾನ ಮಲದಗತೆ.
ಹಾ ಇರ್ಲಿ.
ಹಾ ಹಾ,
ಅದಕ್ಕೆ ಈಗೇನ್ ಹೇಳಕತ್ತೀರಿಪ್ಪ?
ಏನಂತ ಹೇಳ್ತಾರ ನೋಡುವ, ಒಂದೇ ಲಿಂಗ ಐತಿ.
ಹಾ, ಈ ಹೆಣ್ಣು ಹಾಡೋರಿಗೆ ಒಂದೇ ಲಿಂಗ ಐತಿ ಅಂತ ಇವ್ರು ಹೇಳ್ತಾರ.
ಮತ್ತ ಸೂರ್ಯವ್ ಏನ್ ಹೇಳ್ತಾರೋ?
ಹೆಣ್ಮಕ್ಳಿಗೆ ಒಂದೇ ಲಿಂಗ ಐತಿ ಅಂತ ನೀ ಹೇಳ್ತಿ. ಮತ್ ಪ್ರಶ್ನೆ ಒಂದು ಕೇಳ್ಯಾರಿ, ಇದು ಎರಡನೇ ಪ್ರಶ್ನೆ ಒಂದು ಬಿಡುಗಡೆ ಆಗೋದು.
ಹಾ, ಏನಂತ್ರಿ? ಹೌದು ಹೌದು.
ಈಕಿ ಎಲ್ಲಾ ಹೆಣ್ಮಕ್ಳಿಗೆ ಎರಡು ಇರ್ತಾವತ್ತ ಎದಿ ಮೇಲ ಕುಚ್ಚಗಳ, ಒಬ್ಬಾಕಿ ಹೆಣ್ಮಗಳಿಗೆ ಮೂರ್ ಅದಾವು.
ಹಾ ಅಂತ ಸೂರ್ಯನ ಮಾಸ್ತನ ಹೇಳ್ತಾನ
ಆ ಮೂರು ಎದಿ ಇದ್ದಕ್ಕಿ ಹೆಣ್ಮಗಳ ಹೆಸರು ಏನ?
ಅಂತ ಕೇಳ್ಯಾರಲ್ಲ ಅವ.
ಇವು ಎಲ್ಲಿ ತರ್ತೀರಿ ನಿಂತನ ಎಲ್ಲ ನಾವು ಓದಿಬಿಟ್ಟು ಹಳಿ ಮಾಡಿ ತರ್ತೀರಿ ನಿಂತನೆಲ್ಲ
ಏ ಇಲ್ಲಿ ಕುಂಬಾರ ಊರಾಗ ಹೊಸವಾಗ್ಯಾವ ಈಗ ಅವು.
ಅವನ್ ಹೊಸಾಗ್ಯಾವ.
ಹಾ ಹಾ,
ಯಾಕಂದ್ರ ಯಾವ ಕಂಚಿ ಕಾಮಾಖ್ಯ ಒಳಗ ಕಾಮಾಕ್ಷಿ ದೇವಿಗೆ ಮೂರು ಎದಿ ಅದಾವ.
ಏನಾಯ್ತು? ಅದಲ್ಲ ಖರೆ.
ಆ ಮೂರನೇ ಎದಿ ಈಗ ಪ್ರಶ್ನೆ ಏನ್ ಕೇಳಿದಿ?
ಹಾ,
ಒಬ್ಬಾಕಿ ಹೆಣ್ಮಗಳಿಗೆ ಮೂರು ಎದಿ ಅದಾವ, ಮೂರು ಎದಿ ಇದ್ದಕ್ಕಿ ಹೆಸರೇನ ಅಂತ ಕೇಳಿದಿ.
ಏ ಕೇಳ್ಯಾರಲ್ಲ ದೊಡ್ಡ ವಿಷಯ.
ಸದಾ ಕಣ್ಣಿ ಕಾಣ್ತತಿ ಕಂಚಿ ಕಾಮಾಕ್ಷಿ ಒಳಗ ಕಾಮಾಕ್ಷಿ ದೇವಿಗೆ ಮೂರು ಎದಿ ಅದಾವ.
ಹೌದು ಹೌದು ಹೌದಲ್ಲ.
ಹೊಳ್ಳಿ ನಾನಾ ಒಂದು ಕೇಳ್ತಾನೆ ಇದ್ರೊಳಗ, ಮೂರು ಎದಿ ಹೋಗಿ ಸದ್ದಕ್ಕ ಒಬ್ಬ ಅದನ್ನ ಒಂದು ಎದಿ ಮುಟ್ಟಿದ್ರೆ ಎದಿ ಗಪ್ಪಾಗೋದಿತ್ತ.
ಏ ಕೇಳಿ ಬಿಡಬೇಡಿ ಇವನ್ನ. ಹೌದಲ್ಲ.
ಆ ಎದಿ ಮುಟ್ಟಿದವನ ಹೆಸರೇನ, ಯಾವ ಟೈಮ್ದೊಳಗ ಗಪ್ಪಾಗೈತಿ ಬಾ ಅಂದ್ರೆ ಹೇಳೋದು, ಬರ್ಲಿಕ್ಕಂದ್ರ ಹೊಳ್ಳಿ ನನಗೆ ಕೇಳೋದು.
ಹೌದು ಹೌದು, ಮಾತು ಕರೆ.
ಮೂರನೇ ಎದಿ ಗಪ್ಪಾಗೈತಿ, ನಡಬರ್ಕಿನ ಎದಿ ಅಡ್ಡ ಎದಿ ಉಳ್ದದ ನೀವು.
ಉಳ್ದ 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 ಐತಿ,
ಒಬ್ಬ ಮುಟ್ಟಿದ ಬಳಕ ಮೂರನೇ ಎದಿ ಗಪ್ಪಾಗೈತಿ.
ಆಗೈತಿ,
ಆ ಮುಟ್ಟಿದವನ ಹೆಸರೇನ, ಯಾವ ದಿನ ಮುಟ್ಟ್ಯಾನೋ?
ಖರೆ ಐತಿಲ್ಲ.
ಶಾನೆ ಬಾಳ್ದ ಪಕ್ಕ ಬರೆದಿಟ್ಟುವ ಕಂಚಿ ಕಾಮಾಖ್ಯ ಒಳಗೆ ನೋಡ್ಲಾಕ್ ಸಿಗ್ತತಿ.
ಏ ಭಾಷಣೆ ಅವ ಇದು.
ಕಾಮಾಖ್ಯ ದೇವಿಗೆ ಅದ ಮೂರ್ ಎದಿ.
ಹೌದು ಹೌದಲ್ಲ.
ನೀ ಕೇಳಿರುವಂತ ಪ್ರಶ್ನೆಗೆ ನಂದು ಉತ್ತರ ಬಿಡಗಡೆ.
ಏ ಬಿಡುಗಡೆ ಆಯ್ತಲ್ಲ.
ಅದಕ್ಕ ಎಲ್ಲಾ ಹೆಣ್ಮಕ್ಳಿಗೆ ಒಂದ ಲಿಂಗ ಐತಿ ಅಂತ ಮುಂದ ಡಪ್ಪ ಬರೆಯ ಹೇಳ್ತಾನೋ.
ಹಾ ಹಾ ಆ ಇವ ಸೂರ್ಯವ ಹಿಂಗ್ಯಾಕು ಏಸರ ನಾಲಿಗೆ ಇರೋದವ ನೀವು.
ಇವ್ ಹೇಳ್ತಾನ ಆಕಿಗೆ ಎರಡದಾವತ್ತ, ಮತ್ತ ಉದಿ ಮಾಡ್ಯಾನ ಮೂರದಾವತ್ತ. ಏ ಹಂಗ ಅವ್ರ ನಾಲ್ಗೆ ಗಡ್ಡಿ ಒಮ್ಮೆ ಕಿತ್ತಿ ತೆಗಿತಕ ಹಂಗ ಹೋದ್ರ ಅವ್ರು.
ಓ ನಾಯಿ.
ಅದಕ್ಕ
ಹಾ,
ನೀ ಹೇಳ್ತಿ ಹೆಣ್ಮಗಳಿಗೆ ಒಂದ ಲಿಂಗ ಐತಿ ಅಂತ ನೀ ಹೇಳಿದಿ.
ಇವ್ರು ಹೇಳ್ತಾರಲ್ಲ.
ನಿಮ್ಮ ಸಂಘ ಎಂಬ ಶರಣ ಬಸವಣ್ಣಪ್ಪ ಇವ ಕೊಳ್ಳ ಒಂದು ಲಿಂಗ ಕಟ್ಟಿದ್ದ, ಕಾಡದಲ್ಲಿ ಅಂತ ಒಂದು ಲಿಂಗ ಕಟ್ಟಿದ್ದ.
ಹಾ, ಇದ್ದಲ್ಲ. ಹೌದು, ಕಾಲುಗಳು ಕಟ್ಟಿದಿಲ್ಲ.
ದಿನನಿತ್ಯ ಸಾಧು ಸತ್ಪುರುಷರಿಗೆ ಊಟಕ್ಕೆ ಹಾಕಿ ಒಂದು ನಾಣ್ಯ ಕೊಡ್ತಿದ್ದ.
ಹೌದು ಹೌದು, ಯವ್ವ, ಒಂದು ರೂಪಾಯಿ.
ಸಂಗಯ್ಯನ ಕೈಯಾಗ ಒಂದು ನಾಣ್ಯ ಕೊಟ್ಟಾಗ ಸಂಗಯ್ಯ ಎಂದಿದ್ದನಿ, ಏನು ಮಾಡ್ಲಿ ಬಸವ ನಾನು?
ಹೌದು.
ಯಪ್ಪ ನನ್ನ ಕೈಯಾಗ ಕೊಟ್ಟಿದ್ದನಿ ಏನು ಮಾಡ್ಲಿ ಅಂದಾಗ, ನಿನ್ನ ಮನಸ್ಸಿಗೆ ಏನು ತಿಳಿತಿದ್ದೆ ಅದನ್ನ ಮಾಡೋದಂದಾಗ ಇವ ಸಂಘ ಯಾವ್ದೊಂದು ದುಡ್ಡು ತಗೊಂಡ ಒಂದ ವೇಶ್ಯ ಮನಿ ಹೆಣ್ಮಗಳ ಮನಿಗೆ ಹೋಗಿ ಇದನ್ನೊಂದು ದುಡ್ಡು ಕೊಡ್ತಾನ ನಾನು ಕರ್ಕೊಂಡು ನಿನ್ನ ಮಂಚಕ್ಕಂದ.
ಆಮ್ಯಾಗ ಮುಂದೆ ಏನಾಯ್ತು? ಹೋಗಿ ಅವಾಗ ಏನಾಯ್ತು ಮುಂದೆ?
ಬಸವಣ್ಣಪ್ಪ ಹೇಳಕ್ ಹಚ್ಚಿದ. ಬಸವಣ್ಣಪ್ಪ ನಡಬಾರ ಕುಂಟ್ಲತನ ಮಾಡಿ ಹೋಗಿ ಆಕಿ ಮನ್ಯಾಗ ಹೇಳಿ ಬಂದ.
ಹಾ, ಬಂದ್ರಲ್ಲ.
ನಮ್ಮ ಮುದ್ದ ಸಂಗಯ್ಯ ಬರ್ತಾನವ ಇವತ್ತು ನಿನ್ನ ಮಂಚಕ ಕರ್ಕೋ ತಾಯಿ ಅಂತಂದಾಗ ಆ ವೇಶ್ಯ ಅನ್ನುವಂತ ಹೆಣ್ಮಗಳ ತನ್ನ ಮೈ ಮ್ಯಾಗಿನ ಅರಿವಿ ಎಲ್ಲ ತೆಗೆದ ಮಂಚದ ಮ್ಯಾಗ ಮನ್ಕೊಂಡಾಗ ದಿಗಂಬರಿಯಾಗಿ ಮನ್ಕೊಂಡಿದ್ದಳು.
ಅವಾಗ ಏನಾಯ್ತು? ಹಾ, ದಿಗಂಬರಾಗಿ
ಇವ ಸಂಗಯ್ಯ ಬಂದ, ಕೊಳ್ಳ ಕೈಗೊಂದು ಕೈಯಾಗ ಒಂದು ದೀಪ ಹಚ್ಚಿ ಹಚ್ಕೊಂಡು ಬಂದ.
ಹೌದು.
ಮತ್ತ ಏನ್ ಬಿ ಮಾಡ್ಬೇಕಾದ್ರ ಕೊಳ್ಳಾಗಿನ ಲಿಂಗ ತೆಗೆದು ಪೂಜೆ ಮಾಡ್ತಿದ್ದಲ್ಲ.
ಹೌದು, ದಿನಪೂರ್ತಿ ಮಾಡ್ತಿದ್ದ.
ಆ ಕೈಯ ಕೊಳ್ಳಾಗಿನ ಲಿಂಗ ತೆಗೆದು ಪೂಜೆ ಮಾಡ್ಬೇಕಂತ ಲಿಂಗ ಹಿಡ್ದ ದಿಗಂಬರಿಯಾಗಿ ಬಿದ್ದಿಳಿಕಿ ಎದಿ ಮ್ಯಾಗ ಎರಡು ಲಿಂಗ ಕೊಂಡು ಭುಜಗಳ ಎರಡು ಕಾಣಿಸಿದ.
ಹಾ. ಹೌದು ಹೌದು, ಕುತ್ಕೊಂಡು ಎರಡು ಕಾಣಿಸಿದ್ವು.
ಇವಂದ ಎಷ್ಟು ಸುಮಾರು ಬಸವಣ್ಣ ನನಗ್ರೆ ಒಂದ ಕೊಟ್ಟಾನ, ನನಗ ಒಂದ ಲಿಂಗ ಕಟ್ಟ್ಯಾನು, ಈಕಿಗೆ ಎರಡು ಲಿಂಗ ಕೊಟ್ಟಾನು, ಈಕಿನ ಜಗದಾಗ ದೊಡ್ಡಕ್ಕೆ ಹೇಳಿ ಕುಚ್ಚಗಳ ಮ್ಯಾಲ ನೀರ್ ಹಾಕಿ ಮಲ್ಲಿಗೆ ಹೂವಿನ ಏರಿಸಿ ಪೂಜೆ ಮಾಡ್ಲಕತ್ತ ಕಿತ್ಯಾಕ ಹೋಗಿ.
ಹಾ. ಹೌದಲ್ಲ. ಹೌದ. ಹಾ, ರಾತ್ರಿ ಹಗಲು
ರಾತ್ರಿ ಹಗಲ ಪೂಜೆ ಮಾಡ್ಲಕತ್ತ.
ಸೇವೆ ಮಾಡ್ತಿದ್ರ.
ನಾ ಬರೇ ಒಂದ ಲಿಂಗ ಕಟ್ಟಿಕೊಂಡ ನೀ ಇಟ್ಟಾಗೇನಿ, ನೀ ಎರಡು ಲಿಂಗದವ ಜಗದಾಗ ನೀನ ದೊಡ್ಡಕ್ಕೆ ಹೇಳಿ ಅವ್ ಸಂಗಯ್ಯ ಪೂಜೆ ಮಾಡ್ತಾನ.
ಹಾಗಿಲ್ಲ.
ಕಿವ್ ಬಂದಾನ್ರಿ ಮಂಗಯ್ಯ.
ಯಾರು?
ಅವ್ ಸಂಗಯ್ಯ, ಇವ್ ಮಂಗಯ್ಯ. ನಾ ಹಿಂದ ಸೂರ್ ಬಾರಿಸ್ತಾನ ಅವ್ ನಿಂಗಯ್ಯ.
ಮಂಗಯ್ಯ. ನಿಂಗಯ್ಯ ಚಲೋ ಅದ ನಿಂಗಯ್ಯ.
ಏನ್ ಹೇಳ್ತಾರೋ ಸ್ವತಃ ನಿಮ್ಮ ಅಪ್ಪನ ಒಪ್ಕೊಂಡ ನಿಕ್ಕಿಗೆ ಎರಡು ಲಿಂಗದಾವ ಅಂತೇಳಿ ನೀ ಹೇಳ್ತೀವಿ ಒಂದು ಲಿಂಗದಾವ, ತಾವ್ ಹೇಳ್ತಾನ ಮೂರು ಲಿಂಗದಾವ.
ಎಲ್ಲಿ ತಂದ್ರು? ನಾವು ಏಸು ಬಂದ್ರೆ ಮಾತಾಡ್ರಿ.
ನೀವು ಎಷ್ಟು ಕೇಳೇ ನೋಡಟ್ ವಿಷಯ ಬಿಡುಗಡೆ ಐತಿ.
ಹೌದು ಹೌದ.
ಈಗೇನು ಕೇಳ್ತಾರೋ?
ಏನಂತ ಕೇಳ್ತಾರೆ ಇವ?
ತ್ರಿಶಕ್ತಿ.